ರಾಯರಿಗೆ ಇನ್ನ ಜ್ಞಾನದಿಂದ ತೃಪ್ತಿ ಇಲ್ಲ. ಅದಕ್ಕಾಗಿ ಇನ್ನೊಂದು ಸಲ ಮತ್ತೆ ರಾಯರ ಚರಿತ್ರೆ ಎನ್ನುವುದು ಯಥಾಮತಿಯಾಗಿ ತಿಳಿಯಲಿಕ್ಕೆ ಪ್ರಯತ್ನ ಮಾಡು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದ ಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ತಾವು ಹರಿಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡುವುದಕ್ಕಾಗಿ ಭಗವತ್ ಕಾರ್ಯ ಸಾಧಕ, ಭಗವಂತನ ಕಾರ್ಯವನ್ನು ಸಾಧಿಸುವುದಕ್ಕಾಗಿ ಭಗವಂತನ ಕಾರ್ಯವನ್ನು ಸಾಧನೆ ಮಾಡುವುದಕ್ಕಾಗಿ ದಾಸರಾಯರಿಗಾಗಲಿ ಉಳಿದ ಮಹಾನುಭಾವರಿಗೆ ಪ್ರತ್ಯೇಕವಾಗಿ ತಿಳಿಸುವ ಅವಶ್ಯಕತೆ ಎನ್ನುವುದು ಇದ್ದಿದ್ದಿಲ್ಲ. ಜಗತ್ತಿನ ಸೃಷ್ಟಿ ಸ್ಥಿತ್ಯಾದಿಗಳನ್ನೇ ಮಾಡುವ ಭಗವಂತನಿಗೆ ತನ್ನ ಕೆಲಸವನ್ನೋದು ತಾನೇ ಮಾಡುವುದಕ್ಕಾಗಿ ಮತ್ತೊಬ್ಬರಿಗೆ ಹೇಳುವ ಅವಶ್ಯಕತೆ ಇದ್ದಿದ್ದಿಲ್ಲ. ಆದರೆ ತಾನು ವಾಯುದೇವರಿಗೆ ಪ್ರೇರಣೆ ಎನ್ನುವುದು ಮಾಡ್ತಾನೆ. ನೀವು ಭೂಮಿ ಮೇಲೆ ಅವತಾರವೆನ್ನುವುದು ತಾಳಿ ನನ್ನ ಸರ್ವೋತ್ತಮತ್ವವೆನ್ನುವುದು ಸಿದ್ಧಾಂತವನ್ನು ಎಲ್ಲರಿಗೂ ಕೂಡ ಮನಮುಟ್ಟುವಂತೆ ಮಾಡಬೇಕು. ಆಗ ವಾಯುದೇವರು ಅವತಾರ ತಾಳಿ ರಾಮಾವತಾರದಲ್ಲಿ ಹನುಮಂತ ಎನ್ನುವ ಅವತಾರವೆನ್ನುವುದು ತಾಳಿ ಅಲ್ಲಿ ಪ್ರಭು ಶ್ರೀ ರಾಮಚಂದ್ರ ದೇವರ ಮಹತ್ತರವಾಗಿರ್ತಕ್ಕಂತಹ ಕಾರ್ಯವೆನ್ನುವುದು ಅಲ್ಲೇ ಮಾಡಿ ತೋರಿಸಿದರು.
ದ್ವಾಪರ ಯುಗದಲ್ಲಿ ಮಹಾಭಾರತದ ಯುದ್ಧ ಪ್ರಸಂಗ, ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನ ಸಂಕಲ್ಪದಂತೆ ಭೀಮಸೇನ ದೇವರು ತಾನು ಅನೇಕ ಕಾರ್ಯಗಳನ್ನು ಮಾಡಿದರು. ಮೂರನೇದಾಗಿರ್ತಕ್ಕಂಥದ್ದು ವೇದವ್ಯಾಸ ದೇವರು. ಆ ವೇದವ್ಯಾಸ ದೇವರ ಕೈಂಕರ್ಯವನ್ನು ಮಾಡುವುದಕ್ಕಾಗಿ ಸಾಕ್ಷಾತ್ ವಾಯುದೇವರ ಅವತಾರಭೂತರಾಗಿರ್ತಕ್ಕಂತಹ ಮೂವತ್ತೇಳು ಲಕ್ಷಣಗಳಿಂದ ಯುಕ್ತರಾದ ಶ್ರೀ ಮಧ್ವಾಚಾರ್ಯರು, ಆನಂದ ತೀರ್ಥರು, ಪೂರ್ಣ ಪ್ರಜ್ಞಾಚಾರ್ಯರು, ದಶಪ್ರಮತಿಗಳು ಅಂತ ಅನೇಕ ನಾಮಗಳಿಂದ ಅಲಂಕೃತರಾದ ಆಚಾರ್ಯ ಮಧ್ವರು ಅವತಾರ ತಾಳಿದರು. ಅವತಾರ ತಾಳಿದ ಮೇಲೆ ಅಲ್ಲಿಯೂ ಕೂಡ ಭಗವತ್ ಕಾರ್ಯ ಸಾಧಕ ಮಾಡಬೇಕಾಗಿದೆ. ಶ್ರೀಮದಾಚಾರ್ಯರ ಅವತಾರ ಆಗೋಕ್ಕಿಂತ ಮೊದಲೇ ಅನೇಕ ಭಾಷ್ಯಗಳು ಹೊರಗೆ ಬಂದ್ಬಿಟ್ಟಿದೆ. ವೇದವ್ಯಾಸ ದೇವರ ಸೂತ್ರಗಳು ಓಂ ಓಂ ಅಥಾತೋ ಬ್ರಹ್ಮ ಜಿಜ್ಞಾಸ ಓಂ ಓಂ ಜನ್ಮಾದ್ಯಸ್ಯತಃ ಓಂ ಓಂ ಶಾಸ್ತ್ರಯೋನಿತ್ವ ಓಂ ಅಂತ ಈ ರೀತಿಯಾಗಿ ಅನೇಕ ಸೂತ್ರಗಳಿವೆ. ಆ ಸೂತ್ರಗಳಿಗೆ ಅಪಾರ್ಥ ಎನ್ನುವುದು ಆಗಿಬಿಟ್ಟಿದೆ. ಅಜ್ಞಾನದ ಅಂಧಕಾರ ಎಲ್ಲ ಕಡೆಗೂ ಕೂಡ ವ್ಯಾಪ್ತವಾಗಿ ಹರಡಿಕೊಂಡು ಬಿಟ್ಟಿದೆ. ಸುಜ್ಞಾನದ ಒಂದು ಬೆಳಕು ಹಚ್ಚಬೇಕಾಗಿದೆ. ಶ್ರೀಮದಾಚಾರ್ಯರು ಅವತಾರ ತಾಳಿದರು. ಶ್ರೀಮದಾಚಾರ್ಯರು ಅವತಾರವನ್ನು ತಾಳಿದ ಮೇಲೆ ವೇದವ್ಯಾಸ ದೇವರು ಹೇಳಿದ ವೇದವ್ಯಾಸ ದೇವರ ಆ ಸೂತ್ರಗಳಿಗೆ ಸರಿಯಾದ ಭಾಷ್ಯವನ್ನು ರಚನೆಯನ್ನು ಮಾಡಿ ಇದಮಿತ್ತಂ ಎನ್ನುವ ಜ್ಞಾನ ತಿಳಿಸಿಕೊಟ್ಟರು. ಆ ಶ್ರೀಮದಾಚಾರ್ಯರ ಒಂದು ಪ್ರಸಂಗದಲ್ಲಿ ಒಂದು ಘಟನೆ ಎನ್ನುವುದು ನಡೆಯಿತು. ಶ್ರೀಮದಾಚಾರ್ಯರು ಪಾಠ ಹೇಳ್ತಾ ಇದ್ದಾರೆ. ಶ್ರೀಮದಾಚಾರ್ಯರು ಪಾಠ ಹೇಳುವ ಪ್ರಸಂಗದಲ್ಲಿ ಅನೇಕ ಯತಿಗಳು ಅವರ ಪಾಠ ಕೇಳ್ತಾ ಇದ್ದಾರೆ. ಆ ಅನೇಕ ಯತಿಗಳಲ್ಲಿ ನಾಲ್ಕು ಪ್ರಧಾನರು: ಪದ್ಮನಾಭ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ನರಹರಿ ತೀರ್ಥರು. ಅಂತಹ ನಾಲ್ಕು ಜನರಿಗೆ ಯಾವ ರೀತಿಯಾಗಿ ಪಾಠ ಹೇಳ್ತಿದ್ರು ಶ್ರೀಮದಾಚಾರ್ಯರು ಅಂತಂದ್ರೆ, ಒಂದು ಒಬ್ಬೊಬ್ಬರಿಗೆ ಒಂದೊಂದು ಅಧ್ಯಾಯ ಅನ್ನೋದು, ಒಬ್ಬ ವ್ಯಕ್ತಿ ನಾಲ್ಕು ಜನರಿಗೆ ನಾಲ್ಕು ತರಹದ ಪಾಠವನ್ನು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಪಾಠ ಹೇಳಿದ ಮೇಲೆ ಆ ಪಾಠವನ್ನು ಹೇಳ್ತಾ ಇರುವಾಗ ಒಂದು ಎತ್ತು ಬಂದು ಅಲ್ಲಿ ಕೂರ್ತಿತ್ತು. ಆಗ ಎಲ್ಲ ಕೂತಿರ್ತಕ್ಕಂತಹ ವಿದ್ವಾಂಸರು, ಶಿಷ್ಯರು, ಪಂಡಿತರು, ಯತಿಗಳು ನಿಮ್ಮ ಮಾತಿಗೆ, ನಿಮ್ಮ ಗ್ರಂಥಗಳಿಗೆ ಟೀಕೆ ಎನ್ನುವುದು ಬರೆಯುವ ಸೌಭಾಗ್ಯ ನಮಗೆ ಕೊಡಲಿ ಅಂತಂದ್ರೆ, ಆಗ ಶ್ರೀಮದಾಚಾರ್ಯರ ಉದ್ಗಾರ ಬರ್ತದೆ, ವ್ಯಾಖ್ಯಾಸ್ಯೇತೇಶ ಘೋರ. ನಿಮಗೆ ಯಾರಿಗೂ ಬರೆಯಕ್ಕಾಗೋದಿಲ್ಲ, ಅಲ್ಲಿ ಎತ್ತು ಕೂತಿದೆಯಲ್ಲ ಅದೇ ಟೀಕೆ ಎನ್ನುವುದು ಬರೀತದೆ. ಎಲ್ಲರಿಗೂ ಆಶ್ಚರ್ಯ ಆಯಿತು. ಶ್ರೀಮದಾಚಾರ್ಯರ ಹಗಲಿರಳು ನಾವು ಸೇವೆಯನ್ನು ಮಾಡ್ತಾ ಇದ್ದೇವೆ, ಮಾಡುವ ಪ್ರಸಂಗದಲ್ಲಿ ಏನೋ ಒಂದು ಎತ್ತು ಬಂದು ಕೂಡ್ತದೆ, ನಾವು ಎತ್ತು ಓಡಿಸದ ಪಕ್ಷದಲ್ಲಿ ಇದೇ ನಾಳಿಗೆ ಟೀಕೆ ಬರೀತದೆ ಅಂತಂದ್ರೆ ಎಷ್ಟು ಆಶ್ಚರ್ಯ ಅಂತ ಅಂದ್ಕೊಂಡು ಅವರಲ್ಲಿ ವೈಮನಸ್ಸೆನ್ನುವುದು ಬೆಳೆದು ಆ ಎತ್ತಿಗೆ ವಿಷಪ್ರಯೋಗವನ್ನು ಮಾಡುತ್ತಾರೆ. ಆಗ ಶ್ರೀಮದಾಚಾರ್ಯರು ದ್ವಾದಶ ಸ್ತೋತ್ರದ ಅಲ್ಲೇ ರಚನೆಯನ್ನು ಮಾಡ್ತಾರೆ. ಅದಕ್ಕಾಗಿ ನೈವೇದ್ಯ ಆಗುವ ಪ್ರಸಂಗದಲ್ಲಿ ಈ ದ್ವಾದಶ ಸ್ತೋತ್ರವೆನ್ನುವ ಅನ್ನುವ ಪ್ರಸಂಗವೆನ್ನುವುದು ಬಂದಿದೆ. ದುಷ್ಟ ದೃಷ್ಟಿಯಾಗಲಿ, ಯಾರೇ ವಿಷಪ್ರಯೋಗ ಮಾಡಿದ್ದಾಗಲಿ ದ್ವಾದಶ ಸ್ತೋತ್ರದ ಪಠಣದಿಂದ ವಿಷಪ್ರಭಾವ ಕಡಿಮೆ ಆಗ್ತದೆ. ಕಥೆ ಬಹಳ ಇದೆ. ಮುಂದೆ ಆ ಎತ್ತೆ ಟೀಕಾಚಾರ್ಯರು ಜಯತೀರ್ಥರಾಗಿ ಬಂದರು. ಜಯತೀರ್ಥರಾಗಿ ಬಂದು ಯರಗೋಳ ಗುಹೆಯಲ್ಲಿ ಶ್ರೀಮದಾಚಾರ್ಯರು ಮಾಡಿರ್ತಕ್ಕಂತಹ ಸರ್ವಮೂಲ ಗ್ರಂಥಗಳಿಗೆ ಟೀಕೆಯನ್ನು ಬರೆದರು. ಟೀಕೆಯನ್ನು ಬರೆದ ಕ್ಷಣ ಆ ಟೀಕಾಕೃತ್ಪಾದರ ಮಾತಿನ ಗಾಂಭೀರ್ಯವೆನ್ನುವುದು ವ್ಯಾಸರಾಜರಂತಹ ಮಹಾನುಭಾವರು ತಮ್ಮ ಗ್ರಂಥದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಟೀಕಾಕೃತ್ಪಾದರ ಮಾತು ಶ್ರೀಮದಾಚಾರ್ಯರ ಮಾತೇ ತಿಳಿಯಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ದುರಾದೃಷ್ಟ ಎಷ್ಟಿದೆ ಅಂತಂದ್ರೆ ಸಾಕ್ಷಾತ್ ಶ್ರೀಮದಾಚಾರ್ಯರು ಮುಂದೆ ಬಂದು ಕೂತರೂ ಸಹಿತ ಅವರ ಮಾತು ನಮಗೆ ತಿಳಿಯೋದಿಲ್ಲ. ಯಾಕಂದ್ರೆ ಅಷ್ಟು ಯೋಗ್ಯತೆ ನಮಗೆ ಇಲ್ಲ. ಅದು ಒಂದು ಟೆಕ್ಸ್ಟ್ ಬುಕ್ ಇದ್ದಂತೆ. ಅದಕ್ಕೆ ಗೈಡ್ ಯಾರು? ಟೀಕಾಕೃತ್ಪಾದರು. ಅದರಲ್ಲಿ ಇರ್ತಕ್ಕಂತಹ ಪ್ರಧಾನವಾದ ಅತ್ಯಂತ ಕಠಿಣಕರವಾಗಿರ್ತಕ್ಕಂತಹ ಶಬ್ದದ ಅರ್ಥಗಳನ್ನು ತಮ್ಮ ಗಾಂಭೀರ್ಯ ಧರ್ಮದಿಂದ ತಿಳಿಸಿಕೊಟ್ಟರು. ಆ ಟೀಕಾಕೃತ್ಪಾದರ ಮಾತು ಕೂಡ ನಮಗೆ ತಿಳಿಯಲಿಕ್ಕೆ ಆಗದೇ ಇದ್ದ ಪಕ್ಷದಲ್ಲಿ ಮಹಾನುಭಾವರು ಅವತಾರ ತಾಳಿದರು. ಯಾರ್ಯಾರು ಅನೇಕ ಸತ್ಯವ್ರತ ತೀರ್ಥ ಶ್ರೀಪಾದಂಗಳವರಾಗಲಿ, ರಘುತ್ತಮ ತೀರ್ಥ ಶ್ರೀಪಾದಂಗಳವರಾಗಲಿ, ಇವತ್ತಿನ ಕಥಾನಾಯಕರು ರಾಘವೇಂದ್ರ ಸ್ವಾಮಿಗಳೇ. ರಾಘವೇಂದ್ರ ಸ್ವಾಮಿಗಳ ಟೀಕೆಯ ಅದ್ಭುತವಾಗಿರ್ತಕ್ಕಂತಹ ಒಂದು ವಿಶ್ಲೇಷಣೆ ಯಾವ ರೀತಿಯಾಗಿ ಇದೆ ಅಂತಂದ್ರೆ, ಎಷ್ಟು ವಾಕ್ಯ ಇದೆ ಅಷ್ಟು ವಾಕ್ಯಕ್ಕೇನೆ ಸರಳವಾಗಿ ಸುಲಭವಾಗಿ ತಿಳಿಯುವಂತೆ ತಾವು ಅಲ್ಲೇ ಬರೀತಾ ಇದ್ದಾರೆ. ಶ್ರೀಮನ್ಯಾಯ ಸುಧಾ ಗ್ರಂಥಕ್ಕೆ ಪರಿಮಳ ಎನ್ನುವ ಟಿಪ್ಪಣಿ ಎನ್ನುವುದು ಬರೆದಿದ್ದಾರೆ. ಪರಿಮಳ ಟಿಪ್ಪಣಿ ಎನ್ನುವುದು ನೋಡಿದಾಗ ನಾವು ಅತ್ಯಂತ ಸುಲಭವಾಗಿ ಅಂತ ಹೇಳಿಕ್ಕೂ ಸಹಿತ ನಮಗೆ ಧೈರ್ಯ ಸಾಲ್ತಾ ಇಲ್ಲ, ಯಾಕಂದ್ರೆ ಅಷ್ಟು ಇದೆ. ಆಗ ಅಷ್ಟು ಸರಳವಾಗಿ ಬರಿತಾ ಇರುವಾಗ ರಾಯರು ಎಷ್ಟು ಸರಳವಾಗಿ ಬರಿತಾ ಇದ್ದಾರಲ್ಲ ಅಂತ ಅನಿಸ್ತದೆ. ಆಗ ರಾಯರು ಉದ್ಗಾರ ತೆಗಿತಾ ಇದ್ದಾರೆ. ಶ್ರೀಮನ್ಯಾಯ ಸುಧಾ ಗ್ರಂಥದ ಮಹತಿ ಅನ್ನೋದು ತಿಳಿಸಿಕೊಡ್ತಾ ಇದ್ದಾರೆ. ಪ್ರತ್ಯಕ್ಷರಂ ಪ್ರತಿಪದಂ ಅನೇಕಾಕೂತಿ ಗರ್ಭಿತಾ ಪ್ರತಿಭಾತಿ ಸುತ ತಥಾಪಿ ಗ್ರಂಥಾಲ್ಪತ್ವಾಯ ನೋಚ್ಯತೆ. ಶ್ರೀಮನ್ಯಾಯ ಸುಧಾ ಗ್ರಂಥದ ಒಂದೊಂದು ಅಕ್ಷರದಲ್ಲಿಯೂ ಕೂಡ ಬಹಳ ಅರ್ಥವೆನ್ನುವುದು ಅಡಗಿದೆ. ಆದರೆ ನಾನು ಬರಿತಾ ಹೋದರೆ ಓದುವವರು ಗಾಬರಿಯಾಗಿ ಬಿಡ್ತಾರೆ. ಇಷ್ಟು ಬರ್ದಾರಲ್ಲ ಒಂದೇ ಒಂದು ಸಣ್ಣ ಅಕ್ಷರಕ್ಕೆ, ಒಂದು ಚಕಾರ ಆಗಲಿ ಒಂದು ಕಟಾರ ಆಗಲಿ, ಇನ್ನ ಒಂದು ಲೈನ್ ಆಗಲಿ ಹತ್ತಕ್ಷರ ಆಗಲಿ ಇಲ್ಲೇ ಇಲ್ಲ, ಒಂದೊಂದು ಅಕ್ಷರದಲ್ಲಿಯೇ ಅನೇಕ ಅರ್ಥವೆನ್ನುವುದು ಅಡಗಿದೆ. ಆ ಅಡಗಿಕೊಂಡಿರ್ತಕ್ಕಂತಹ ಅರ್ಥದ ವಿಶ್ಲೇಷಣೆಯನ್ನು ಮಾಡ್ತಾ ಹೋದರೆ ಓದುವವರು ಗಾಬರಿಯಾಗಿ ಬಿಡ್ತಾರೆ. ಅದಕ್ಕಾಗಿ ಜನರಿಗೆ ಏನು ತಿಳಿತದೆ ಅಷ್ಟನ್ನು ಮಾತ್ರ ನಾನು ಬರ್ಲಿಕ್ಕೆ ಹೋಗ್ತೇನೆ ಹೊರತು ನನಗೇನು ತಿಳಿದದ್ದು ನಾನು ಬರ್ಲಿಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಶ್ರೀಮನ್ಯಾಯ ಸುಧಾ ಗ್ರಂಥದ ಮಹತಿಯನ್ನು ತಿಳಿಸಿಕೊಟ್ಟು ತಮ್ಮ ಮಹತಿಯನ್ನೂ ಕೂಡ ತಿಳಿಸಿಕೊಟ್ಟರು. ಇಂತಹ ರಾಯರ ಅನೇಕ ಪವಾಡಗಳು.
ರಾಯರ ಪವಾಡದಲ್ಲಿ ಬಾಲ್ಯಾವಸ್ಥೆ ರಾಘವೇಂದ್ರ ವಿಜಯ ಎನ್ನುವ ಬಹಳ ಸುಂದರವಾಗಿರತಕ್ಕಂತಹ ಗ್ರಂಥ. ಆ ಗ್ರಂಥದಲ್ಲಿ ಅನೇಕ ಅವರ ಬಾಲ್ಯಾವಸ್ಥೆಯಿಂದ ಆರಂಭ ಮಾಡಿಕೊಂಡು ಅವರ ವೃಂದಾವನಸ್ಥರಾಗುವರೆಗೂ ಕೂಡ ಎಲ್ಲ ಕಥೆಗಳು ಕೂಡ ಅದರಲ್ಲಿ ಅವರ ಅಚ್ಚುಮೆಚ್ಚಿನ ಶಿಷ್ಯರಾಗಿರ್ತಕ್ಕಂತಹ ಅಪ್ಪಣಾಚಾರ್ಯರು ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ತೋತ್ರ ಅಂತಲೇ ಬಹಳ ಸುಂದರವಾಗಿ ಮಾಡಿದ್ದಾರೆ. ಅದರಲ್ಲಿ ಅನೇಕ ಕಥೆಗಳನ್ನು ಬರ್ತದೆ. ಫಲಶ್ರುತಿ ಎನ್ನುವುದು ಪ್ರಾರಂಭವಾಗ್ತದೆ. ಶ್ರೀ ರಾಘವೇಂದ್ರಾಯ ನಮಃ ಇತಿ ಅಷ್ಟಾಕ್ಷರ ಮಂತ್ರತಃ ಜಪಿತಾ ಭಾವಿತಾ ನಿತ್ಯಂ ಇಷ್ಟಾರ್ಥಃ ಸ್ಯುಃ ನ ಸಂಶಯಃ. ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಈ ರೀತಿಯಾಗಿ ಪ್ರತಿನಿತ್ಯವೂ ಕೂಡ ನಾವು ಸ್ಮರಣೆ ಎನ್ನುವುದು ಮಾಡಿದರೆ ನಮ್ಮ ಇಷ್ಟಾರ್ಥವೆನ್ನುವುದು ನಿಶ್ಚಿತವಾಗಿಯೂ ಕೂಡ ಪೂರ್ಣವಾಗ್ತದೆ. ಇದರಲ್ಲಿ ನ ಸಂಶಯ, ಸಂಶಯವೆನ್ನುವುದು ಇಲ್ಲ. ಅದೇ ರೀತಿಯಾಗಿ ರಾಯರಿಗೆ ನಾವು ಪ್ರದಕ್ಷಿಣೆ ಎನ್ನುವುದು ಹಾಕ್ತೇವೆ. ಎಷ್ಟು ಅಪ್ಪಣ್ಣಾಚಾರ್ಯರು ಊಹಾತೀತವಾಗಿರ್ತಕ್ಕಂತಹ ಅಲ್ಲಿ ರಾಯರ ಮಹಿಮೆಯನ್ನು ತಿಳಿಸಿಕೊಟ್ಟಿದ್ದಾರೆ. ರಾಯರಿಗೆ ಹಾಕಿರ್ತಕ್ಕಂತಹ ಒಂದು ಪ್ರದಕ್ಷಿಣೆ ಎನ್ನುವುದು ಸಮಗ್ರವಾಗಿರ್ತಕ್ಕಂತಹ ತೀರ್ಥಾಟನೆ ಮಾಡುವ ಫಲ ಬರ್ತದೆ. ಒಂದೇ ಒಂದು ಪ್ರದಕ್ಷಿಣೆ ಹಾಕಿದರೆ ಭೂಮಂಡಲದಲ್ಲಿ ಎಷ್ಟು ತೀರ್ಥಗಳಿವೆ, ತೀರ್ಥಕ್ಷೇತ್ರಗಳಿವೆ, ಆ ಎಲ್ಲ ತೀರ್ಥಕ್ಷೇತ್ರಗಳ ಹೋದಾಗ ಏನು ಪುಣ್ಯ ಬರ್ತದೆ, ಆ ಪುಣ್ಯ ಇಲ್ಲೇ ಬರ್ತದೆ. ಅದು ಹೇಗೆ ಸಾಧ್ಯ ಅಂತಂದ್ರೆ, ಎಲ್ಲಿ ರಾಯರಿರ್ತಾರೆ ಅಲ್ಲಿ ಎಲ್ಲ ತೀರ್ಥಾಭಿಮಾನಿ ದೇವತೆಗಳು ಸಹಿತ ತೀರ್ಥಾಭಿಮಾನಿಗಳು ಎಲ್ಲವೂ ಕೂಡ ಇಲ್ಲಿ ಇರ್ತಾರೆ. ಅವರಿಗೆ ಪ್ರದಕ್ಷಿಣೆ ಆಗಿದ್ರೆ ಅವರೆಲ್ಲರಿಗೂ ಕೂಡ ಪ್ರದಕ್ಷಿಣೆ ಮಾಡಿದಂತೆ ಆಯಿತು. ಅದಾದ ನಂತರ ರಾಯರಿಗೆ ಅಭಿಷೇಕ ಮಾಡಿರ್ತಕ್ಕಂತಹ ನೀರು ಪಾದೋದಕ. ಪಾದೋದಕ ಇಲ್ಲಿ ಒಂದು ಸೂಕ್ಷ್ಮ ವಿಚಾರ. ರಾಯರ ಪಾದೋದಕವೆನ್ನುವುದು ತಮ್ಮ ತಮ್ಮ ಒಂದು ಪಾರಂಪರಿಕವಾಗಿ ಬಂದಿರತಕ್ಕಂತಹ ಒಂದು ವಿಚಾರ. ಅಂದ್ರೆ ಶಾಸ್ತ್ರದ ಇತ್ಯರ್ಥ ಇಷ್ಟು. ತೀರ್ಥವೆನ್ನುವುದು ಗ್ರಹಣ ಮಾಡಲಿಕ್ಕೆ ಬರ್ತದೆ, ಪಾದೋದಕ ಸೇವನವೆನ್ನುವುದು ಇಲ್ಲ. ಪಾದೋದಕ ಪ್ರೋಕ್ಷಣವೆನ್ನುವುದು ಮಾಡಬೇಕು.
ಶಿರಸಾ ಧಾರಯಾಮತ್ಯ ಸರ್ವತೀರ್ಥ ಫಲವಾಪ್ತಯೇ. ನಾವು ತಗೊಳ್ತೀವಿ
ನಿರ್ಮಲ ತೀರ್ಥ ಅಂದ್ರೆ ನಿರ್ಮಲ ತೀರ್ಥ ಅಂದ್ರೆ
ನಿರ್ಮಾಲ್ಯ ತೀರ್ಥ ಅಂತಂದ್ರೆ ದೇವರಿಗೆ ಮೊದಲನೇ ಸಲ ಮಾಡಿರ್ತಕ್ಕಂತಹ ನೀರು, ಮೊದಲು ಮಲಾಪಕರ್ಷಣ ನೀರು.
ಅದು ಪೈಲಾ ತಗೋ
ಪಾದೋದಕ ಅಂತಂದ್ರೆ ವೃಂದಾವನಕ್ಕೆ ಅಭಿಷೇಕ ಮಾಡಿರ್ತಕ್ಕಂಥ ನೀರ ನಾವು ಪ್ರೋಕ್ಷಣೆ ಎನ್ನುವ ನೀರು. ತಗೊಳ್ಳೋದು ತಪ್ಪು ಅಂತಂತ ಇಲ್ಲ, ಆದರೆ ಪಾದೋದಕ ಪ್ರೋಕ್ಷಣೆ ಮೂರು ನೀರು ಕುಡಿಬಾರದು ಅಂತ ಶಾಸ್ತ್ರ ಇಲ್ಲ. ಮೊದಲನೇದು ಪಾದೋದಕ, ಪಾದ ತೊಳೆದ ನೀರು ಕುಡಿಯ ಹೋಗಿಲ್ಲ, ಎಂಚಲ ನೀರು ಕುಡಿಯ ಹೋಗಿಲ್ಲ. ಮೂರನೇದು, ನಾವು ತಂಗಿಯಲ್ಲಿ ಊಟಕ್ಕೆ ಕೊಡಬೇಕಾದ ನೀರೇನು ಕುಡಿತೇವೆ, ಉಳಿದ ನೀರು ಕುಡಿಯುವಂಗಿಲ್ಲ. ಅದಕ್ಕಾಗಿ ಜ್ಞಾನಿಗಳು ಗಣ್ಯರು ಒಂದು ತಂಗಿ ವಾಟಕ ಅದಕ್ಕೆ ಇಟ್ಕೊಂಡಿರ್ತಾರೆ. ವಾಟಕದಲ್ಲಿ ಸ್ವಲ್ಪ ನೀರು ಹಾಕೊಂಡು ಅಷ್ಟು ಮುಗಿಸ್ಬಿಡ್ಬೇಕು, ಮತ್ತೊಂದು ಸಲ ನೀರು ಹಾಕೋಬೇಕು. ಒಂದೇ ಒಂದು ತಂಗಿ ಗಡ ಗಡ ನೀರು ಕುಡಿದ್ರೆ ಅದು ಎಂಟು ನೀರ.
ನಿನ್ನಂತ ಸುಧಾ ಪಂಡಿತ್ ಮಾಡ್ತಾರ ತಗೋ.
ಶಾಸ್ತ್ರವೇ ತಿಳಿಬೇಕು, ಸುಧಾ ಪಂಡಿಗೀತೇನು ಪಾಮರೇನು
ಎಲ್ಲಾರು ಮಾಡ್ಬೇಕಲ್ಲ.
ವಿಷಯವೇ ಗೊತ್ತಿರ್ಬೇಕು. ಹಾ, ನಾ ಅದೇ ಹೇಳಿ, ಮೊದಲನೇ ಮಾತನೇ ಹೇಳಿ, ಸ್ವಲ್ಪ ಸ್ವಲ್ಪ ಸೂಕ್ಷ್ಮ ವಿಚಾರ ಇಲ್ಲ ಅಂತಲ್ಲ.
ಗೊತ್ತಿರ್ಬೇಕು.
ಇಲ್ಲ ಪ್ರಸಂಗದ ಹಂಗೆ ಬರ್ತಾರೆ, ಸ್ವಾಮಿಗಳು ಬಂದಿರ್ತಾರೆ, ಮಹಾಸಮಾಧಿ ಹೋಗಿರ್ತೀವಿ, ಗದ್ದಲದಾಗ ತಂಗಿ ಚೀಲನೆ ಮರೆತು ಬಂದಿರ್ತೀವಿ, ಮಾಡೋದೇನಾದ್ರು ವಿಷಯ ಗೊತ್ತಿದೆ. ಅಂದ್ರೆ ರಾಯರ ಪಾದೋದಕವನ್ನು ನಾವು ತಲೆ ಮೇಲೆ ಧಾರಣೆ ಮಾಡಿದರೆ ಶಿರಸಾ ಧಾರಯಾಮದ್ಯ, ಅದ್ಯ ಅಂದ್ರೆ ಈಗ ಸರ್ವತೀರ್ಥ ಫಲವಾಪ್ತಯೇ. ಎಷ್ಟು ಫಲ ಇದೆ, ಎಷ್ಟು ತೀರ್ಥಗಳಿದೆ ಅಂತ ಹೇಳಿ ಕೊಡ್ತದ. ನಾನು ಶ್ರೀನಿವಾಸ ಕಲ್ಯಾಣವೇ ಹೇಳೋದಿಲ್ಲ ಪೂರ್ಣ. ಇಷ್ಟು ತೀರ್ಥ ಸಾರ್ಧ ತ್ರಿಕೋಟಿ ಅಂತ ಒಂದು ಮಾತು ಬಂದ್ಬಿಡ್ತದೆ ಅಷ್ಟೇ. ಅಷ್ಟು ತೀರ್ಥಗಳು ಕೇವಲ ಅಲ್ಲಿ ಅವ ಅಂತ ಎಲ್ಲೇ ತಿರುಪತಿ ಬೆಟ್ಟದ ಮೇಲೆ. ನಮಗೆ ನೋಡಿದ್ಯಾವುದು ಸ್ವಾಮಿ ಪುಷ್ಕರಣ ಬಿಟ್ಟು ಮತ್ತೊಂದು ಗೊತ್ತೇ ಇಲ್ಲ. ಆಕಾಶದಿಂದ ಪಾತಾಳದಿಂದ ಅದು ಬಿಟ್ಟು ಮತ್ತೊಂದು ತೀರ್ಥವೇ ಗೊತ್ತಿಲ್ಲ. ಸುಮಾರು ಕೋಟಿ ತೀರ್ಥಗಳವ ಅಂತಲ್ಲಿ ಗೊತ್ತದನ ಇಲ್ಲ. ಅಂತಹ ಭೂಮಂಡಲದಲ್ಲಿ ಎಷ್ಟು ತೀರ್ಥಗಳವ ಆ ಎಲ್ಲ ತೀರ್ಥಗಳಿಗೆ ನಾವು ಹೋಗಿ ಸ್ನಾನ ಮಾಡಿದಾಗ ಏನು ಪುಣ್ಯ ಬರ್ತದೆ, ಆ ಪುಣ್ಯ ಎಲ್ಲವೂ ಕೂಡ ರಾಯರ ಪಾದೋದಕವೆನ್ನುವುದು ಧಾರಣೆ ಮಾಡಿದ್ರೆ ಬರ್ತದೆ. ರಾಯರ ಹತ್ತಿರ ಮಾಡಿರತಕ್ಕಂತಹ ಒಂದೊಂದು ಕೆಲಸಗಳು ಕೂಡ ನಾವು ಸೇವೆ, ನಿಮ್ಮ ಸೇವೆ ಅಂತ ಮಾಡಿದ್ರೆ ಅದಕ್ಕೆ ಅನಂತ ಪುಣ್ಯ ಎನ್ನುವುದು ಇದೆ. ದೊಡ್ಡ ಸಂಕಷ್ಟ ಇದೆ. ಕಷ್ಟ ಬಂದಾಗ ನಾವೇನ್ ಮಾಡ್ತೀವಿ? ಶ್ರೀ ರಾಘವೇಂದ್ರಾಯ ನಮಃ ಅಂತ. ಅಥವಾ ತಮ್ಮ ತಮ್ಮ ಊರಲ್ಲಿರ್ತಕ್ಕಂತಹ ರಾಯರ ವೃಂದಾವನ ಇರ್ತದೆ. ಆಪಾದ ಮೌಲಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೆ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಇದು ರಾಯರಿಗೆ ಮಾತ್ರ ಸಂಬಂಧಪಟ್ಟದ್ದು ಅಂತಲ್ಲ, ಎಲ್ಲ ಗುರುಗಳಿಗೆ ಎನ್ನುವುದು ಬರ್ತದೆ. ಅದು ಪ್ರಸಿದ್ಧವಾಗಿರ್ತಕ್ಕಂಥ ರಾಯರ ಎಲ್ಲ ಊರಲ್ಲಿಯೂ ಕೂಡ ಯಾವ ರೀತಿಯಾಗಿ ಹನುಮಂತಿದ್ದಾನೆ ಹಾಗೆ ರಾಘಪ್ಪನೆನ್ನೋದು ಇದ್ದೇ ಇರ್ತದೆ. ಒಂದು ರಾಯರ ಮುದ್ರೆ ಎನ್ನುವುದು ಇದ್ದೇ ಇರ್ತದೆ. ಪಾದದಿಂದ ಆರಂಭ ಮಾಡಿಕೊಂಡು ಮೇಲಿನ ತನಕ ಆ ಗುರುಗಳ ಸ್ಮರಣೆಯಾಗಲಿ, ಗುರುಗಳ ಚಿತ್ರಣವೆನ್ನುವುದಾಗಲಿ, ಗುರುಗಳ ಚಿತ್ರವೆನ್ನುವುದು ಮನಸ್ಸಿನಲ್ಲಿ ನಾವು ತಗೊಂಡರೆ ಆ ಪ್ರಸಂಗದಲ್ಲಿ ಬಂದಿರತಕ್ಕಂತಹ ಕಷ್ಟ ದುರಿತ ಸಡನ್ಲಿ ಪರಿಹಾರ ಬರ್ತದೆ. ರಾಯರ ಸ್ತೋತ್ರದಿಂದ ಅಭಿಮಂತ್ರಣ ಮಾಡಿರತಕ್ಕಂತಹ ನೀರು ನಾವು ಪಾನವೆನ್ನುವುದು ಮಾಡಿದರೆ ತಸ್ಯ ಕುಕ್ಷಿಗತಾ ದೋಷಾಃ ಸರ್ವೇ ನಶ್ಯಂತಿ ತಕ್ಷಣ. ಹೊಟ್ಟಿನ ಬಾಧೆ ಉಳ್ಳವರು, ಹೊಟ್ಟೆ ಬಹಳ ನೋಯಿಸ್ತಾ ಇದೆ, ಬೇಕಾದ್ದು ರಿಪೋರ್ಟ್ ಎನ್ನುವುದು ನೋಡಿದರೆ ಏನು ಇಲ್ಲ ಅಂತ ಬಂದರೂ ಸಹಿತ ಹೊಟ್ಟಿನ ಮಕ್ಕಳು ಯಾರು ಕಷ್ಟಪಡ್ತಾರೆ ಅವರಿಗೇನೇ ಬರ್ತಿರ್ತಾರೆ. ಇಲ್ಲೇ ಒಬ್ಬರು ಭಕ್ತರಾಗಿರ್ತಕ್ಕಂಥ ಕೃಷ್ಣ ಕುಲಕರ್ಣಿ ಅವರಿಗೆ ಒಂದು ಹೊಟ್ಟಿಯ ಬಾಧೆ ಬಹಳ ಎನ್ನುವುದು ಇತ್ತು. ಸೇವೆ ಎನ್ನುವುದು ಮಾಡ್ತಾ ಇದ್ರು. ಆಗ ಅವರಿಗೆ ಅದೇ ಹೇಳಿದ್ದೆ ನಾನು, ಪ್ರತಿನಿತ್ಯವೂ ಕೂಡ ಒಂದು ಲೋಟ ನೀರು ತಗೊಂಡು ಮೂರು ಸಲ ರಾಯರ ಸ್ತೋತ್ರವೆನ್ನುವುದು ಅಭಿಮಂತ್ರಣ ಮಾಡಿಕೊಂಡು ನೀವು ಪಾನವೆನ್ನುವುದು ಮಾಡಿ, ನಿಮಗೆ ಆ ಹೊಟ್ಟಿ ಶೂಲೆ ಎನ್ನುವುದು ಏನಿದೆ ತಕ್ಷಣ ಪರಿಹಾರ ಬರ್ತದೆ. ಅವರು ಮಾಡಿದರು, ಭಕ್ತಿಯಿಂದ ಮಾಡಿ ಈಗ ಆ ಶೂಲೆಯಿಂದ ಪಾಪ ಮುಕ್ತರಾಗಿದ್ದಾರೆ. ಇಂತಹ ಅನೇಕ ಪ್ರಸಂಗವೆನ್ನುವುದು ಇದೆ. ರಾಯರ ಮೊದಲಿನ ಪರಿಸ್ಥಿತಿ ಬಹಳ ಬಡತನದ್ದು. ಎಷ್ಟು ಬಡತನ ಇತ್ತು ಅಂತಂದ್ರೆ ರಾಘವೇಂದ್ರ ವಿಜಯದಲ್ಲಿ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಅವರು ಉಟ್ಕೊಂಡಿರ್ತಕ್ಕಂತಹ ಧೋತರ ಹರಿದಾಗ ನಾವೇನ್ ಮಾಡ್ತೀವಿ, ಅಲ್ಲಿ ಒಂದು ಗಂಟು ಕಟ್ತೀವಿ. ಆ ಹರಿದದ್ದು ತೂತು ಕಾಣಿಸಬಾರದು ಅನ್ನೋ ಉದ್ದೇಶದಿಂದ ನಾವು ಅಲ್ಲಿ ಗಂಟೆ ಅನ್ನೋದು ಕಟ್ತೀವಿ. ಈ ಆ ಪ್ರಸಂಗ ಅನ್ನೋದು ಇಲ್ಲೇ ಇಲ್ಲ. ಒಂದು ತೂತು ಬಿತ್ತು ಅಂತ ಧೋತ್ರನೇ ಹೋಗ್ತದೆ ಹೊರತು ಗಂಟೆ ಕಟ್ಟಿ ಮತ್ತೆ ಉಟ್ಕೊಳ್ಳುವ ದಾರಿದ್ರ್ಯ ಯಾರಿಗೂ ಇಲ್ಲ.
ರಾಯರಿಗೆ ಆ ಪ್ರಸಂಗವೆನ್ನುವುದು ಇರ್ತಿತ್ತು. ಎಷ್ಟು ತೂಕಗಳು ಇತ್ತು ಅಂತಂದ್ರೆ ಅನಂತ ಚಿತ್ರಗಳು ಅಂತ. ಇಂಥದ್ರಲ್ಲಿ ಅವರ ಮತ್ತೊಂದೇನು ಕೆಲಸ ಇಲ್ಲ, ಕೇವಲ ವೇದವ್ಯಾಸದೇವರ, ಶ್ರೀಮದಾಚಾರ್ಯರ, ಟೀಕಾಕೃತ್ಪಾದರ ಟೀಕೆಗೆ ತಾವು ವ್ಯಾಖ್ಯಾನವನ್ನು ಮಾಡೋದು. ಕಡೂ ದಾರಿದ್ರ್ಯ, ಎಂಟು ದಿವಸಕ್ಕೆ ಒಂದ್ಸಲ ಅನ್ನ ತಿಂತಿದ್ದರು. ನಮಗೆ ಒಂದು ಉಪವಾಸ ಮಾಡಲಿಕ್ಕೆ ಎನ್ನುವುದಾಗೋದಿಲ್ಲ. ಹದಿನೈದು ದಿವಸದಾಗ ಮೂರಿಂದ ನಾಲ್ಕು ಸಲ ಅವರು ತಾವು ಅನ್ನ ಸ್ವೀಕಾರವನ್ನು ಅವರು ಮಾಡ್ತಿದ್ದರು. ಅಂದ್ರೆ ಅಷ್ಟು ಬಡತನ ಇತ್ತು. ಅಂತಹ ಕಡು ಬಡತನ ಇರುವ ಪ್ರಸಂಗದ ಮನೆಯಲ್ಲಿ ಕಳ್ಳತನ ಆಯಿತು.
ಸರ್, ಇಲ್ಲಿಂದ ಇದು ಅವ್ರು ನೈವೇದ್ಯ ಇದು ಮಾಡ್ತಾರೆ.
ಕಳ್ಳತನ ಆದಾಗ ತಾವು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ.
ಕೊಡ್ತೀರಿ.